ನಮಸ್ಕಾರ. ತೀನಂ ಶಂಕರನಾರಾಯಣ ಅಂದರೆ ಟಿ ಎನ್ ಶಂಕರನಾರಾಯಣ ಅಂತ. ಅವರು ಜಾನಪದ ವಿದ್ವಾಂಸರಾಗಿ ಮತ್ತು ಸಂಶೋಧಕರಾಗಿ ಹೆಸರಾದವರು. ಇಂದು ಅವರ ಸಂಸ್ಮರಣೆಯ ದಿನ ಅಂತ ತಿರು ಶ್ರೀಧರ ಅವರು ಪ್ರತಿಯೊಬ್ಬರು ಹುಟ್ಟಿದ ಹಬ್ಬಕ್ಕೂ ಬರೆಯುವಂತಹ ಜಾಲತಾಣದಿಂದ ಎತ್ಕೊಂಡಿರುವಂಥ ಒಂದು ಲೇಖನ. ತೀನಂ ಶಂಕರನಾರಾಯಣರವರು ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರ ಸೆಪ್ಟೆಂಬರ್ ಇಪ್ಪತ್ತೇಳರಂದು ಜನಿಸಿದರು. ತಂದೆ ಟಿ ಎಸ್ ನಂಜುಂಡಯ್ಯ, ತಾಯಿ ಸತ್ಯಭಾಮಮ್ಮ. ಪ್ರಾರಂಭಿಕ ಶಿಕ್ಷಣ ತೀರ್ಥಪುರದಲ್ಲಿ, ಮಾಧ್ಯಮಿಕ ಶಿಕ್ಷಣ ಕಟ್ಟೀಕೆರೆಗಳಲ್ಲಿ ನಡೆಯಿತು. ಮುಂದೆ ಮೈಸೂರಿನ ಶಾರದಾ ವಿಲಾಸ ಪ್ರೌಢಶಾಲೆ ಹಾಗೂ ಮಹಾಜನ ಪ್ರೌಢಶಾಲೆಗಳಲ್ಲಿ ಓದಿದರು. ವಿಜ್ಞಾನ ವಿಷಯಗಳಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ್ದರೂ ಕನ್ನಡದ ಮೇಲಿನ ಪ್ರೀತಿಯಿಂದ ಬಿ ಎ ಸೇರಿದರು. ಇವರ ಸಂಬಂಧಿಗಳಾದ ಮಹಾನ್ ಸಾಹಿತಿಗಳಾದ ತೀನಂಶ್ರೀ ಅವರ ಮನೆಯಲ್ಲಿದ್ದ ಸಾಹಿತ್ಯಿಕ ಪರಿಸರ ಇವರನ್ನು ಅಪಾರವಾಗಿ ಪ್ರಭಾವಿಸಿತ್ತು. Masti, D V G, Bendre, Putina, A N Murthy Rao, D L N ಮುಂತಾದವರುಗಳ ಸಮಾವೇಶ ಹಾಗೂ ಅವರ ಶಿಷ್ಯರಾಗಿದ್ದ ಹಾಮಾನ, ಎಚ್ ಎಂ ಶಂಕರನಾರಾಯಣ ರಾಯರು, ಅವರು ಪುಸ್ತಕ ಪ್ರಕಾಶಕರು, ಮೇಷ್ಟ್ರಲ್ಲ ಶಂಕರನಾರಾಯಣ ಅವರು, ಪರಮೇಶ್ವರ ಭಟ್ಟರು ಮುಂತಾದವರುಗಳ ಮಾತುಗಳನ್ನು ಕೇಳುವ ಅವಕಾಶ ಇವರಿಗೆ ಲಭಿಸಿತ್ತು. ಆರನೆಯ ರ್ಯಾಂಕ್ನೊಡನೆ ಬಿ ಎ ಪದವಿ ಹಾಗೂ ಎರಡನೆಯ ರ್ಯಾಂಕ್ ಸಾಧನೆಯಲ್ಲಿ ಎಂ ಎ ಪದವಿ ಗಳಿಸಿದರು. ತೀರ್ಥಪುರ ಹಾಗೂ ಶೆಟ್ಟಿಕೆರೆ ಹಳ್ಳಿಗಳ ಗ್ರಾಮೀಣ ಅನುಭವ ಮತ್ತು ಮನೆಯಲ್ಲಿ ಅಜ್ಜಿ ವೆಂಕಟಲಕ್ಷ್ಮಮ್ಮನವರು ಹೇಳುತ್ತಿದ್ದ ಜನಪದ ಕತೆಗಳು ಮತ್ತು ಹಾಡುಗಳು ಹಾಗೂ ಎಂ ಎ ತರಗತಿಯಲ್ಲಿ ಪ್ರೊಫೆಸರ್ ಸುಜನಾ ನಾರಾಯಣ್ ಶೆಟ್ಟಿ ಅಂತವರು ಕನ್ನಡ ಮೇಷ್ಟ್ರು ಮತ್ತು ಜಿ ಶಂಪಾರವರ ಜಿ ಶಂ ಪರಮಶಿವಯ್ಯ ಅಂತ ಅವರು ಜಾನಪದ ವಿಭಾಗದ ಮೇಷ್ಟ್ರು. ಪಾಠ ಪ್ರವಚನಗಳಿಂದ ಪ್ರಭಾವಿತರಾಗಿ ಕಾಡುಗೊಲ್ಲರ ಸಂಪ್ರದಾಯಗಳು ಮತ್ತು ನಂಬಿಕೆಗಳು ಎಂಬ ಮಹಾಪ್ರಬಂಧವನ್ನು ಮಂಡಿಸಿ ಮೈಸೂರು ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಗಳಿಸಿದ್ದರು. ತೀನಂ ಶಂಕರನಾರಾಯಣ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಸಂಜೆ ಕಾಲೇಜಿನ ಕನ್ನಡ ವಿಭಾಗದ ಅಧ್ಯಾಪಕರಾಗಿ ಸೇರಿ ಶಿವಮೊಗ್ಗ ಜಿಲ್ಲೆಯ ಬಿ ಆರ್ ಪ್ರಾಜೆಕ್ಟಿನ ಸ್ನಾತಕೋತ್ತರ ಕೇಂದ್ರದ ಸ್ಥಾಪಕ ಮುಖ್ಯಾಧಿಕಾರಿಯಾಗಿ, ಕುವೆಂಪು ವಿಶ್ವವಿದ್ಯಾಲಯ ಪ್ರಾರಂಭವಾದ ನಂತರ ಕನ್ನಡ ಅಧ್ಯಯನ ಸಂಸ್ಥೆ, ಕನ್ನಡ ಭಾರತಿ ಮತ್ತು ಪ್ರಸಾರಾಂಗದ ನಿರ್ದೇಶಕರಾಗಿ, ಕಲಾ ವಿಭಾಗದ ಡೀನಾಗಿ ಹೀಗೆ ವಿವಿಧ ಹಂತಗಳಲ್ಲಿ ಕಾರ್ಯನಿರ್ವಹಿಸಿದ್ದಲ್ಲದೆ ಸ್ನಾತಕೋತ್ತರ ಪರೀಕ್ಷಾ ಮಂಡಳಿ, ಸ್ನಾತಕ ಕನ್ನಡ ಅಧ್ಯಯನ ಮಂಡಳಿ, ಸ್ನಾತಕೋತ್ತರ ಕನ್ನಡ ಅಧ್ಯಯನ ಮಂಡಳಿ ಮುಂತಾದವುಗಳ ಅಧ್ಯಕ್ಷರಾಗಿ, ಕುವೆಂಪು ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರಾಗಿ, ಸಿಂಡಿಕೇಟ್ ಸದಸ್ಯರಾಗಿ, ಹಲವಾರು ವಿಶ್ವವಿದ್ಯಾಲಯಗಳ ಪರೀಕ್ಷಾ ಮಂಡಳಿಯ ಸದಸ್ಯರಾಗಿ, ಬೆಂಗಳೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳ ಸ್ನಾತಕೋತ್ತರ ಕನ್ನಡ ಅಧ್ಯಯನ ಮಂಡಳಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದರು.
ಶಂಕರನಾರಾಯಣ ಅವರು ಪರಿಸರ ವಿಜ್ಞಾನ, ಮನೋವಿಜ್ಞಾನ, ಮಾನವ ವಿಜ್ಞಾನ, ತೌಲನಿಕ ಸಾಹಿತ್ಯ, ಇತಿಹಾಸ, ರಾಜಕೀಯ ವಿಜ್ಞಾನ ಮುಂತಾದವುಗಳಲ್ಲಿ ಆಸಕ್ತರಾಗಿದ್ದು, ಪದವಿ ತರಗತಿಗಳಿಗೆ ಹಾಗೂ ಸ್ನಾತಕೋತ್ತರ ಪದವಿ ತರಗತಿಗಳಿಗೆ ಕನ್ನಡ ಭಾಷೆ, ಸಂಸ್ಕೃತಿ, ಸಾಹಿತ್ಯ ವಿಮರ್ಶೆ, ತೌಲನಿಕ ಕಾವ್ಯಮೀಮಾಂಸೆ, ಛಂದಸ್ಸು, ಜಾನಪದ ವಿಜ್ಞಾನ ಮುಂತಾದ ವಿಷಯಗಳನ್ನು ಬೋಧಿಸಿದ್ದರು. ತೀ ನಂ ಶಂಕರನಾರಾಯಣ ಅವರು ಜಾನಪದ ಅಧ್ಯಯನ ಹಾಗೂ ಸಂಗ್ರಹ, ಸಂಶೋಧನಾ ಕಾರ್ಯವನ್ನು ಮುಂದುವರಿಸಿಕೊಂಡು ಬಂದು ಫಿನ್ಲೆಂಡ್ ಜನಪದ ಮಹಾಕಾವ್ಯವಾದ ಕಲೇವಾಲ ಅಂತಾರೆ, ಅದನ್ನು ಕಾಲೇವಾಲ ಅಂತಿದೆ ಇಲ್ಲಿ, ಕಲೈವಾಲ ಅಂತಲೂ ಕರೀತಾರೆ. ಮತ್ತು ಅದೊಂದು ಮಹಾಕಾವ್ಯ, ಅದು ಫಿನ್ಲೆಂಡ್ದು ಭಾಳ ಪ್ರಸಿದ್ಧವಾದದ್ದು. ಇಂಗ್ಲೀಷ್ಗೂ ಅನುವಾದ ಆಗಿದೆ, ಕನ್ನಡಕ್ಕೂ ಅನುವಾದ ಆಗಿದೆ. ಕನ್ನಡಕ್ಕೆ ಸಂಧ್ಯಾ ರೆಡ್ಡಿ ಅನುವಾದ ಮಾಡಿದ್ದಾರೆ, ಮತ್ತು ಅದರ ಮೇಲೆ ಪಿ ಎಚ್ ಡಿ ಥೀಸಿಸು ಮಾಡಿದ್ದಾರೆ. ಮತ್ತು ಮಾನವಶಾಸ್ತ್ರದ ಅತಿ ಮಹತ್ವದ ಕೃತಿಯಾದ ಫ್ರೇಸರ್ ಅವರ ಗೋಲ್ಡನ್ ಬೋ ಎಂಬ ಎರಡು ಮೌಲಿಕ ಕೃತಿಗಳನ್ನು ಪರಿಚಯ ಮಾಡಿಕೊಟ್ಟರು. ಇವಲ್ಲದೆ ಜಾನಪದ ವಿಚಾರ, ಕಾಡುಗೊಲ್ಲರು, ಕಾಡುಗೊಲ್ಲರ ಸಂಪ್ರದಾಯ ಮತ್ತು ನಂಬಿಕೆಗಳು, ಜಾನಪದ ಮಹಾಕಾವ್ಯ, ಜಾನಪದ ಸಂಗ್ರಹ ಸಂಪಾದನೆ, ಫಿನ್ಲೆಂಡಿನ ಜನಪದ ವಿದ್ವಾಂಸರು ಮೊದಲಾದ ಕೃತಿಗಳನ್ನು ರಚಿಸಿದರು. ಇವುಗಳ ಜೊತೆಗೆ ಸಂಕೀರ್ಣ ಜಾನಪದ ಕಥೆಗಳು, ಜಾನಪದ ಕೈಪಿಡಿ, ಕರ್ನಾಟಕ ಜಾನಪದ ಮಹಾಕಾವ್ಯಗಳು, ಜನಪದ ಸಾಹಿತ್ಯ ಪ್ರಕಾರಗಳು, ಶ್ರೀಕಂಠತೀರ್ಥ, ಇದು ತೀನಂಶ್ರೀ ಅವರಿಗೆ ಅರ್ಪಿಸಿದ ಸಂಸ್ಮರಣ ಗ್ರಂಥ. ಆಧುನಿಕತೆ ಮತ್ತು ಕನ್ನಡ ಸಾಹಿತ್ಯ, ಆಧುನಿಕತೆ ಮತ್ತು ಸಾಹಿತ್ಯ ಪ್ರಕಾರಗಳು ಮುಂತಾದವುಗಳನ್ನು ಸಂಪಾದಿಸಿದ್ದರು. ಇವರು ಇಂಗ್ಲೀಷ್ನಲ್ಲಿ ರಚಿಸಿರುವ ಕೃತಿಗಳು the effect of Junjappa, ಜುಂಜಪ್ಪನ ಮಹಾಕಾವ್ಯ, ಜುಂಜಪ್ಪನ ಕಾವ್ಯ ಅಂತ ಹಾಡ್ತಾರೆ ರಾತ್ರಿ ಎಲ್ಲ ಕನ್ನಡದಲ್ಲಿ, ಅದನ್ನು ಅವರು ಇಂಗ್ಲೀಷ್ಗೆ ಅನುವಾದ ಮಾಡಿದ್ದಾರೆ. ಟೆಕ್ಸ್ಟ್ ಆ್ಯಂಡ್ ಪರ್ಫಾರ್ಮೆನ್ಸ್ ಮುಂತಾದವು. ಕುವೆಂಪು ವಿಶ್ವವಿದ್ಯಾಲಯದ ಪ್ರಸಾರಾಂಗ ಮತ್ತು ಕನ್ನಡ ಭಾರತಿಯಿಂದ ಇವರ ಪ್ರಧಾನ ಸಂಪಾದಕತ್ವದಲ್ಲಿ ಐವತ್ತಕ್ಕೂ ಹೆಚ್ಚು ಕೃತಿಗಳು ಪ್ರಕಟಗೊಂಡವು. ಮನೋವೈಜ್ಞಾನಿಕ ಮತ್ತು ಜಾನಪದ, ಜಾನಪದ ವಿಜ್ಞಾನ, ಅಂತಾರಾಷ್ಟ್ರೀಯ ಜಾನಪದ ವಿಜ್ಞಾನದ ಸೈದ್ಧಾಂತಿಕ ವಿಷಯಗಳು ಮುಂತಾದ ವಿಚಾರಗಳ ಬಗ್ಗೆ ಹಲವಾರು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣಗಳು, ಕಮ್ಮಟಗಳಲ್ಲಿ ಭಾಗಿಯಾಗಿದ್ದರು. ತೀ ನಂ ಶಂಕರನಾರಾಯಣ ಅವರ ಜಾನಪದ ಸಂಶೋಧನೆ, ಸಾಹಿತ್ಯ ಕೃತಿ ರಚನೆಗಾಗಿ ಕರ್ನಾಟಕ ಜಾನಪದ ಯಕ್ಷಗಾನ ಅಕಾಡೆಮಿಯಿಂದ ಜಾನಪದ ತಜ್ಞ ಪ್ರಶಸ್ತಿ, ಜಾನಪದ ಸಮೀಕ್ಷೆ ವಿಶ್ಲೇಷಣೆ ಗ್ರಂಥಕ್ಕೆ ಕರ್ನಾಟಕ ಜಾನಪದ ಅಕಾಡೆಮಿ ಮತ್ತು ಕುಶಿ ಹರಿದಾಸ್ ಭಟ್ ಸ್ಮಾರಕ ಪುಸ್ತಕ ಬಹುಮಾನ, ಫೋಕ್ಲೋರ್ ಮ್ಯೂಸಿಯಂ ಗೈಡ್ ಕೃತಿಗೆ ಪುಸ್ತಕ ಪ್ರಾಧಿಕಾರದ ಪುಸ್ತಕ ಸೊಗಸು ಬಹುಮಾನ ಮುಂತಾದವುಗಳಲ್ಲದೆ ಚಿಕ್ಕನಾಯಕನಹಳ್ಳಿಯಲ್ಲಿ ನಡೆದ ಮೊದಲ ತಾಲೂಕು ಸಮ್ಮೇಳನದ ಸರ್ವಾಧ್ಯಕ್ಷತೆ, ಕರ್ನಾಟಕ ವಿಶ್ವವಿದ್ಯಾಲಯದ ಮೂವತ್ತೇಳನೆಯ ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನದ ಸರ್ವಾಧ್ಯಕ್ಷತೆ ಮುಂತಾದ ಅನೇಕ ಗೌರವಗಳು ಸಂದಿದ್ದುವು. ವಿದ್ಯಾರ್ಥಿಗಳು, ಅಭಿಮಾನಿಗಳು ಇವರಿಗೆ ಎರಡು ಸಾವಿರದ ಎಂಟರಲ್ಲಿ ಅರ್ಪಿಸಿದ ಗೌರವ ಗ್ರಂಥ ಸಮನ್ವಯ. ಇನ್ನೊಂದೆರಡು ವಿಷಯ ಹೇಳಬೇಕಂದ್ರೆ, ನನ್ನ ಸೀನಿಯರು, ನಾನು ಫಸ್ಟ್ ಇಯರ್ ಎಮ್ ಎನಲ್ಲಿದ್ದಾಗ ಇವರು ಸೆಕೆಂಡ್ ಇಯರ್ ಎಮ್ ಎನಲ್ಲಿದ್ದರು. ಈ ಫೋಟೋ ನೋಡಿದ ತಕ್ಷಣ ಎಲ್ಲೋ ನೋಡಿದ್ದೀನಲ್ವೇ, ಎಲ್ಲೋ ನೋಡಿದ್ದೀನಲ್ವೇ ಅಂತ ಹೇಳಿ ಆಮೇಲೆ ಹೆಸರು ನೋಡಿದ್ಮೇಲೆ ಹೆಸರು ತುಂಬ ಫೇಮಸ್ಸು ಆಗಲೇ ಅವರು. ಸೊ ನಾನು ಅದನ್ನು ಹೇಳಬೇಕಾಗಿತ್ತು. ಮತ್ತು ಭಾಳ ಸರಳ ವ್ಯಕ್ತಿ, ಅದು ಜಾನಪದ ಆದ್ದರಿಂದ ಸ್ವಲ್ಪ ದೂರ ನಮಗೆ ಲಿಂಗ್ವಿಸ್ಟಿಕ್ಸ್ ನಾವು, ಅದರಿಂದ. ಆದರೆ ಇದನ್ನು ಓದಿದಾಗ ನನಗೆ ಶಾಕ್ ಆಯಿತು, ನನಗೆ ಗೊತ್ತೇ ಇರಲಿಲ್ಲ. ಮುಂದಿನ ವಾಕ್ಯ, ತೀನಂ ಶಂಕರನಾರಾಯಣ ಅವರು ಎರಡು ಸಾವಿರದ ಇಪ್ಪತ್ತೆರಡರ ಮೇ ಹನ್ನೊಂದರಂದು ನಿಧನರಾದರು ಅಂತ ಹೇಳಿ ಬರೀತಾರೆ. ಇದು ಮಾತ್ರ ನನಗೆ ಸ್ವಲ್ಪ ಮನಸ್ಸಿಗೆ ಘಾಸಿ ಮಾಡಿದಂತಹ ವಿಷಯ. ಯಾಕೆ ಅಂತಂದರೆ ನನಗೆ ಗೊತ್ತಿರಲಿಲ್ಲ, ಪತ್ರಿಕೆಯಲ್ಲಿ ಬಂದಿರಬಹುದು ಅಂತ ಕಾಣಿಸುತ್ತೆ, ಅಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಇಲ್ಲಿ ಗೂಗಲಲ್ಲಿ ಏನು ಬರೀತಾರೆ, ಇಲ್ಲೊಂದು ಫೋಟೋ ನೋಡಿದೆ, ಯಾಕೋ ಕಣ್ ತಪ್ಪಿಸ್ಕೊಂಡು ಹೋಗ್ತಾಯಿದೆ. ನಾಡಿನ ಅತಿ ಮಹತ್ವದ ಜಾನಪದ ವಿದ್ವಾಂಸರು, ಚಿಂತಕರು, ಸಾಹಿತ್ಯ, ಸಂಗೀತ, ಸಂಸ್ಕೃತಿಯ ಸಂಶೋಧಕರು, ಬುಡಕಟ್ಟು ಜಾನಪದ, ಗ್ರಾಮೀಣ ಜಾನಪದ ಸಂಸ್ಕೃತಿಯ ವಕ್ತಾರರೂ ಆಗಿರುವ ತೀನಂ ಶಂಕರನಾರಾಯಣ ಅವರು ಹುಟ್ಟಿದ್ದು ಅಂತ ಇತ್ಯಾದಿ ಬರೀತಾರೆ. ಕಣಜ ಇದೇ ಲೇಖನ ವಿಕಿಪೀಡಿಯಾದಲ್ಲಿ ಮತ್ತೆ ಅದೇ ಇದೆ. ವಿಕಿಪೀಡಿಯಾದಲ್ಲಿ ತೀನಂ ಶ್ರೀ ಬಗ್ಗೆ, ತೀನಂ ಶ್ರೀ, ತೀನಂ ಶ್ರೀಕಂಠಯ್ಯ, ತೀನಂ ಶಂಕರನಾರಾಯಣ, ಇನ್ಯಾರೋ ಒಬ್ಬರು, ಎಲ್ಲರದ್ದು ಸೇರಿಸಿ ಒಟ್ಟಿಗೆ ಹಾಕ್ಬಿಡ್ತಾ ಇದ್ದಾರೆ ವಿಕಿಪೀಡಿಯಾನವರು. ಹೀಗಾಗಿ ನಂಗೆ ಇವರು ಅವರು ಅನ್ನೋದೇ ಗೊತ್ತಾಗ್ದಿಲ್ಲೇ ಕಷ್ಟ ಆಯಿತು. ಬಟ್ ಒಂದು ಫೋಟೋ ಮಾತ್ರ ನೋಡಿದೆ ನಾನು ಇಲ್ಲಿ, ಆದ್ದರಿಂದ ಫೋಟೋ ತೋರಿಸೋಣ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ, ಫೋಟೋ ತೋರಿಸೋಣ ಅಂತ. ಫೇಸ್ಬುಕ್ಕಲ್ಲೂ ಫೋಟೋ ಬಂದಿತ್ತು, ಆದರೆ ಅಲ್ಲೇನಾಯ್ತು ಅಂತಂದರೆ ನಮಗೆ ಆ ಎಚ್ ಎಂ ಶಂಕರನಾರಾಯಣರಾವ್ ಅಂತ ಇವ್ರದ್ದು ಬರುತ್ತೆ. ಇವರು ತುಂಬ ದೊಡ್ಡವರು, ನಮ್ಮ ತಂದೆಗೆ ಸ್ನೇಹಿತರು ಶಂಕರನಾರಾಯಣರಾವ್ ಅನ್ನೋರು. ಯಾಕೆ ಅಂತಂದರೆ ಅವರು ಇದರಲ್ಲಿದ್ದರು, ಮೈಸೂರಲ್ಲಿ ನಮ್ಮನೆ ಹತ್ತಿರ ಇದ್ದರು. ಅದಕ್ಕಾಗಿ ನಾನು ಫೋಟೋ ಹುಡ್ಕೊಂಡು ಹೀಗೆ ನಾನು ಅಲಿತಾ ಇದ್ದೀನಿ. ಹಾಂ, ಸಿಕ್ತು ಅಂತೂ ನನ್ನ ಅಲ್ದಾಟ ಕೊನೆ ಆಯಿತು.
ಇದು ಶಂಕರನಾರಾಯಣ ಅವ್ರ ಫೋಟೋ. ತುಂಬ ದುಃಖ ಆಯಿತು. ಈಗ ಏನೇ ಇದನ್ನು ನಿಮ್ಮ ಪಾಠ ಮಾಡೋಕ್ಕೋಸ್ಕರ ಓದಿದಾಗ ನೋಡಿದ್ರೆ ಇದೇನು ಹೀಗೆ ಹೇಳ್ತಾರಲ್ಲ ಅಂತಂದ್ಬಿಟ್ಟು ಹಾಗಾಯಿತು. ಕೇಶವ ಮಳಗಿ ಅಂತ ಅನ್ನೋರ ಬಗ್ಗೆನೂ ಮಾಡಿದ್ದೆ. ಹೆಚ್ಚು ಹೆಚ್ಚು ಕಡಿಮೆ ಅವ್ರ ಹೋಲಿಕೆನೇ ಇಲ್ಲಿ ಇದೆ. ಅದರಿಂದ ಜಾನಪದ ತಜ್ಞರು ಅನ್ನೋ ವಿಭಾಗದಲ್ಲಿ ಬರುವಂತಹ ಅಧ್ಯಾಯ ತೀ ನಂ ಶಂಕರನಾರಾಯಣ ಅವರ ಬಗ್ಗೆ. ಮತ್ತು ಎಮ್ ಎ ಓದುವಾಗ ಅವರನ್ನು ನೋಡಿದ್ದೆ ಅಂತ ಹೇಳ್ಕೊಳ್ಳೋಕ್ಕೆ ಮತ್ತು ನನ್ನ ಸೀನಿಯರ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಸ್ವಲ್ಪ ಹೆಮ್ಮೆ ಅಂತ ಅನಿಸುತ್ತೆ.